ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಸೇಫ್ ಆಗಿದ್ದೀರಾ? ಸೇಫ್ ಆಗಿರಬೇಕು ಅಂತ ಮನಸ್ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಆ್ಯಕ್ಚುಲಿ ನೆನ್ನೆ ಏನು ಹೇಳಿದೆ ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲಿ, ಲೈಕ್ 50 lakhs ತುಂಬ ಜನ ಕಮೆಂಟ್ ಮಾಡಿರೋದು ಏನಂತಂದರೆ, ಅಕ್ಕ ಯಾರಾದರೂ ಹಂಗಂದಾಗ ಖುಷಿ ಪಡಿ, ಮೇ ಬಿ ಹಾಗಾದರೂ ನಿಮಗೆ ಬರಬಹುದು ಅಂತ. ಅದು ಒಂಥರ ಖುಷಿನೇ. ಆಮೇಲೆ ಎಷ್ಟೋ ವರ್ಷಗಳಿಂದ ನಮ್ಮ ರಿಲೇಷನ್ಸ್ ಫೋನ್ ಮಾಡದೆ ಇರೋರು ಆ ವಿಡಿಯೋನ ನೋಡಿ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ಹೌದಾ ಭಾಗ್ಯ ನಿಂಗೆ 50 ಲಕ್ಷ ಬಂತಂತೆ, ಒಂದು ಸ್ವಲ್ಪ ಬೇಕಾಗಿತ್ತು ಅಂತ ಹೇಳಿ. ಎಷ್ಟೋ ವರ್ಷಗಳಿಂದ ಫೋನು ಇಲ್ಲ, ನಾನೊಬ್ಳು ಇದ್ದೀನಿ ಅಂತಲೂ ಗೊತ್ತಿಲ್ಲದೆ ಇರೋ ಸಂಬಂಧಿಕರು, ಸೋ ಕಾಲ್ಡ್ ಸಂಬಂಧಿಕರು, ಎಲ್ಲರನ್ನೂ ನಾನು ಹೇಳ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. ನಮ್ಮ ಸಂಬಂಧಿಕರಲ್ಲೂ ತುಂಬ ಒಳ್ಳೆಯವರು, ಜಮ್ ಹಾರ್ಟೆಡ್ ಪರ್ಸನ್ಸ್ ಎಲ್ಲ ಇದ್ದಾರೆ, ಖುಷಿಯಾಗುತ್ತೆ ಅಂಥವರೆಲ್ಲ ನಮ್ಮ ಫ್ಯಾಮಿಲಿ ಇರೋಕ್ಕೆ. ಬಟ್ ಈ ಥರ ಕೆಲವರು ನಮ್ಮ ದೂರದ ಸಂಬಂಧಿ, ಹತ್ರದವರಲ್ಲ, ಕಾಲ್ ಮಾಡಿ ಎಲ್ಲ ವಿಚಾರಿಸೋಷ್ಟು ಏನು ಎತ್ತ, ಎಷ್ಟು ಜನ ಕಾಲ್ಸ್ ಮಾಡಿದರು, ಎಷ್ಟು ಜನ ಮೆಸೇಜ್ ಮಾಡಿದರು, ಆ್ಯಕ್ಚುಲಿ ಇವರೆಲ್ಲ ಫುಲ್ ವಿಡಿಯೋ ನೋಡಿದಾರಾ ಇಲ್ವಾ ಭಗವಂತ, ಅದೆಲ್ಲ ಇವತ್ತಿನ ವಿಡಿಯೋದಲ್ಲಿ ಕ್ಲಾರಿಟಿ ವಿಡಿಯೋ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇವತ್ತು ಸ್ಯಾಟರ್ಡೆ ಇವತ್ತು ಶ್ರೀ ಅನಂತ ಪದ್ಮನಾಭ ಸ್ವಾಮಿಯವರ ವ್ರತ ಇವತ್ತು. ಸೊ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿ ಬಂದು ಪೂಜೆ ಮಾಡಿ ಎಲ್ಲ ಆಗಿದೆ ಆಯಿತಾ. ಅದನ್ನು ಸಹ ನಾನು ವಿಡಿಯೋನ ರೆಕಾರ್ಡ್ ಮಾಡಿದ್ದೀನಿ, ಮೇ ಬಿ ನೆಕ್ಸ್ಟ್ ಬರ್ಬೋದು ಅದು. ಮದುವೆ ವಿಡಿಯೋನು ಸ್ವಲ್ಪ ಪೆಂಡಿಂಗ್ ಇದೆ. ಸೊ ಮದುವೆ ವಿಡಿಯೋ ಆದಮೇಲೆ ನಿಮಗೆ ಸ್ಯಾಟರ್ಡೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಓಕೆನಾ? ಹಾಗಿದ್ರೆ ಬನ್ನಿ ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡೋಣ. ಆ್ಯಂಡ್ ಕೊನೆಯವರೆಗೂ ನೋಡೋರಿಗೆ ಡೆಫಿನೆಟ್ಲಿ ಈ ವಿಡಿಯೋದಲ್ಲೂ ಸಹ ಒಂದೊಳ್ಳೆ ಮಾಹಿತಿನೂ ಸಹ ಕೊಡ್ತೀನಿ, ಕೊನೆವರೆಗೂ ನೋಡೋರಿಗೆ ಮಾತ್ರ ಅಂತ ಹೇಳ್ತಾ let's start the video. So guys, ನಿನ್ನೆ 50 ಲಕ್ಷದ ವಿಡಿಯೋ ಹಾಕಿದ್ದೆ, ತುಂಬ ಜನ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ರ, ಇನ್ನು ಕೆಲವರೆಲ್ಲ ಬೇಡದೇ ಇರೋ ಥರ ಕಮೆಂಟು ಮಾಡಿದ್ದಾರೆ. ಅದನ್ನೆಲ್ಲ ಡಿಲೀಟ್ ಮಾಡಿ ಕಮೆಂಟ್ ಬಾಕ್ಸ್ ನಾನು ಆಫ್ ಮಾಡಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ತುಂಬಾ ನೆಗೆಟಿವ್ ಕಮೆಂಟ್ಗಳು ಬರ್ತವೆ, ತುಂಬಾ ಅಲ್ಲ, ಒಂದು ಎರಡು ನೆಗೆಟಿವ್ ಕಮೆಂಟ್ಸ್ ಬರ್ತಾ ಇರೋದಕ್ಕೆ ನನಗೆ ಆಫ್ ಮಾಡಿಬಿಡ್ತೀನಿ. Because ನಾನು ಸ್ವಲ್ಪ ಆರಾಮಾಗಿರಬೇಕು ಅಂತ ಇಷ್ಟಪಡೋಳು, ನಂಗೆ ಆ ಥರದ್ದೆಲ್ಲ ಇಷ್ಟ ಆಗಲ್ಲ. ಹಾಗಾಗಿ ಆ್ಯಂಡ್ ನಿಜವಾಗ್ಲೂ ಇವರೆಲ್ಲನೂ 50 ಲಕ್ಷದ ಫುಲ್ ವಿಡಿಯೋ ನೋಡಿದಾರಾ ಗೊತ್ತಿಲ್ಲ, ನೋಡ್ದೇನೆ ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ಇದು ಎಷ್ಟರ ಮಟ್ಟಿಗೆ ಸರಿ? ನೀವೇ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಇವತ್ತು ಏನು ಗೊತ್ತಾ, ಸ್ಯಾಲ್ರಿ ವಿಡಿಯೋ, ಯೂಟ್ಯೂಬ್ದು ಸ್ಯಾಲ್ರಿ ಬಂತಲ್ಲ, ಎಷ್ಟು ಬಂತು ಅಂತ ಹೇಳಿ ಆ ವಿಡಿಯೋ ಮಾಡಬೇಕಿತ್ತು. ನನ್ನ ಮಗ ಇವತ್ತು ನಾನು ವಿಡಿಯೋ ಮಾಡ್ತೀನಿ ಅಂತಲೇ ಮಲಗಿಲ್ಲ.
ಅವನಿನ್ನೂ ಮಲಗಿಲ್ಲ ಅಂತ ಹೇಳಿ, ಸರಿ ಇವತ್ತು ಆಗೋದಿಲ್ಲ ಇದು, ನಾಳೆ ಸ್ಯಾಲ್ರಿ ವಿಡಿಯೋ ಮಾಡಿದ್ರೆ ಆಯಿತು ಅಂತ ಹೇಳಿ, ಅದಕ್ಕೆ ಅಂತ ಹೇಳಿ ಇವತ್ತು ಈ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಗಾಯ್ಸ್, ಒಬ್ಬರು ಇಬ್ಬರಲ್ಲ, ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಮೆಸೇಜ್, ಅಕ್ಕ ನಾನು ತುಂಬ ಕಷ್ಟದಲ್ಲಿದ್ದೀನಿ ಅಕ್ಕ, ನನಗೂ ಒಂದೆರಡು ಲಕ್ಷ ಹೆಲ್ಪ್ ಮಾಡಿ, 50,000 ಹೆಲ್ಪ್ ಮಾಡಿ ಅಂತ. ಗುರು ಇವರೆಲ್ಲ ವೀಡಿಯೋ ಫುಲ್ ನೋಡ್ದೇನೆ ಹಿಂಗೆ ಬಂದು ಹೆಲ್ಪ್ ಕೇಳ್ತಾರೆ. ಹೆಲ್ಪ್ ಕೇಳಿ ತಪ್ಪು ಅಂತ ಇಲ್ಲ, ನನ್ನ ಹತ್ರ ಇದ್ದರೆ ನಾನು ಹೆಲ್ಪ್ ಮಾಡ್ಬೋದು. ಆ್ಯಂಡ್ ಇವಾಗಂತೂ ಟ್ರೆಂಡಿಂಗಲ್ಲಿ ಏನು ನಡೀತಾ ಇದೆ ಗೊತ್ತಾ? ಯೂಟ್ಯೂಬರ್ಸ್ಗಳ ಸ್ಯಾಲ್ರಿ. ನಮ್ಮದಾದರೂ ನಂಗೊಂದು 15,000 ಸಬ್ಸ್ಕ್ರೈಬರ್ ಇದ್ದಾರೆ. ಲಕ್ಷ ಲಕ್ಷ ಸಬ್ಸ್ಕ್ರೈಬರ್ ಇರೋರ್ಗೆ ಇನ್ನೆಷ್ಟು ಸ್ಯಾಲ್ರಿ ಬರ್ಬೋದು? ಒಬ್ಳಂತೂ ಯಪ್ಪ ದುಡ್ಡು ಅಂಥವ್ರಿಗೆ ಯಾಕಾದರೂ ಸಪೋರ್ಟ್ ಮಾಡ್ತೀರೋ ನಮ್ಮ ಜನ, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಗುರು. ಬಂದಿರೋ ಸ್ಯಾಲ್ರಿ ಇವಾಗ ಫಾರ್ ಎಕ್ಸಾಂಪಲ್ ನಾನು ಆ್ಯಸ್ ಎ ಹೌಸ್ ವೈಫ್ ಒಂದು ಮನೆಗೆ ಏನಾದರೂ ನನ್ನ ಕಡೆಯಿಂದ ಒಂದು ಕಾಂಟ್ರಿಬ್ಯೂಷನ್ ಆಗಲಿ, ಏನಾದರೂ ಫ್ಯಾಮಿಲಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಮಾಡ್ತಾ ಇರ್ತಕ್ಕಂಥದ್ದು. ಬಟ್ ಅವರು ದೊಡ್ಡ ದೊಡ್ಡ ಬಂಗ್ಲೆ ತಗೋತಾ ಇದ್ದಾರೆ. ಅದಷ್ಟು ಅಲ್ಲದೆ ಸಬ್ಸ್ಕ್ರೈಬರ್ಸ್ ವೀವರ್ಸ್ನ ಏನೋ ಅವ್ರಿಗೆ ಲೆಕ್ಕನೇ ಇಲ್ಲ ಅನ್ನೋ ಥರ ಮಾತಾಡ್ತಾರೆ. ಬಟ್ ಆದ್ರೂ ಜನ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಆಯಿತಾ? ನಾವು ಇಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ವೀಡಿಯೋಗಳನ್ನು ಮಾಡ್ತೀವಿ, ಬಟ್ ರೀಚ್ ಅನ್ನೋದು ತುಂಬ ಕಡಿಮೆ. ಯಾಕೆ ಹೀಗೆ? ಜನಕ್ಕೆ ಒಳ್ಳೇದು ಬೇಕಾಗಿಲ್ಲ, ಎಲ್ಲಿ ಕೆಟ್ಟದ್ದಿರುತ್ತೋ ಅಲ್ಲಿ ಜನ ಎಲ್ಲ ಬೇಗ ಬರ್ತಾರೆ. ಸೊ ಅದಕ್ಕೋಸ್ಕರ ಕೆಲವೊಬ್ರು ಏನು ಮಾಡ್ತಾರೆ, ಅದನ್ನೇ ತಮ್ಮ ಬಂಡವಾಳವಾಗಿ ಬಳಸ್ಕೊಂಡು ವೀಡಿಯೋಗಳನ್ನು ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ನಮ್ಮ ಜನ ಹೋಗಿ ಚಪ್ಪಾಳೆ ಹೊಡಿತಾರೆ, ಬೇಜಾರಾಗತ್ತೆ. ಸೊ ಅದು ಆ ಪಾರ್ಟ್ ಬೇಡ ನಮಗೆ. ಯೂಟ್ಯೂಬ್ ಸ್ಯಾಲ್ರಿ ವೀಡಿಯೋ ಮಾಡಬೇಕಿತ್ತು, ಬಟ್ ನಂಗೆ ಮಾಡೋಕ್ಕಾಗ್ತಾ ಇಲ್ಲ, because ಅವ್ನು ಮಲ್ಕೊಂಡೇ ಇಲ್ಲ ಗೈಸ್. ಇನ್ನು ಸ್ಯಾಲ್ರಿ ತೋರಿಸಿದ್ರೆ ಮುಗೀತು ಕತೆ. ನೋಡಿ ಇಲ್ಲೇ ಇದನ್ನು ತೋರಿಸಿ ಅಂತ. ಸುಮ್ಮನೆ ಇಲ್ಲ ಕಂದ, ಯಾವುದಿಲ್ಲ, ಸುಮ್ಮನೆ ಆಯಿತಾ ಗೈಸ್. ಸೊ 50 ಲಕ್ಷದ ವೀಡಿಯೋ ಹಾಕಿದಾಗ ಎಷ್ಟೋ ವರ್ಷಗಳಿಂದ ಇವರು ನಮ್ಮ ರಿಲೇಷನ್ ಅನ್ನೋದೇ ಮರ್ತೋಗ್ಬಿಟ್ಟಿದೆ ನನಗೆ. ಒಂದು ಫೋನ್ ಇಲ್ಲ, ಒಂದು ಇದಿಲ್ಲ, ಏನಿಲ್ಲ. ಬಟ್ 50 ಅಂದರೆ ನನ್ನನ್ನು ನಮ್ಮ ಎಷ್ಟೋ ನಮ್ಮ ರಿಲೇಷನ್ಸ್ ಎಲ್ಲ ವೀಡಿಯೋ ನೋಡ್ತಾರೆ ಅನ್ನೋದು ಗೊತ್ತಾಯ್ತು ನನಗೆ. ಎಷ್ಟೋ ವರ್ಷಗಳಿಂದ ಕಾಲ್ ಮಾಡಿದವರೆಲ್ಲ ಮೆಸೇಜ್ ಮಾಡ್ತಾ ಇದ್ದಾರೆ, 50 ಲಕ್ಷ ಬಂತಂತೆ, ನನಗೂ ಒಂದೆರಡು ಲಕ್ಷ ಕೊಡು, ಆಮೇಲೆ ಏನರ ಮೇಲೆ ಇನ್ವೆಸ್ಟ್ ಮಾಡೋಣ ಅಂತ ಇದೆಯಾ, ನಮ್ಮ ಕಡೆ ಸೈಟೆಲ್ಲ ಅವೈಲಬಲ್ ಇದೆ ತಗೋತೀಯಾ, ಆಮೇಲೆ ಅಂಗಡಿ ಬಟ್ಟೆ ಅಂಗಡಿ ಹಾಕ್ಬೇಕು ಅಂದ್ಕೊಂಡಿದ್ಯಾ, ನಮ್ಮದೇ ಹೋಲ್ಸೇಲ್ ಬಟ್ಟೆ. ಅಷ್ಟೊತ್ತವರೆಗೂ ನಂಗೆ ಅವ್ರದ್ದು ಹೋಲ್ಸೇಲ್ ಬಟ್ಟೆ ಇದೆ ನಮ್ಮ ರಿಲೇಷನ್ಸ್ ಅಂತ ನಂಗೆ ಗೊತ್ತೇ ಇಲ್ಲ ಗೈಸ್. ಅವ್ರು ಒಂದು ಸತಿಗೂ ಕರೆದಿಲ್ಲ ನನ್ನ. ಇವತ್ತು 50 ಲಕ್ಷ ಅನ್ನೋ ಒಂದು ತಮ್ಮನೇಲೂ ಅವ್ರನ್ನ ನನಗೆ ಫೋನ್ ಮಾಡಿಸೋ ಥರ ಆಗಿದೆ. ದುಡ್ಡಿಗಿರೋ ಬೆಲೆ ಮನುಷ್ಯರಾದಂತಹ ನಮ್ಗಳಿಗಿಲ್ಲ.
ಅದು ನೀಟಾಗಿ ನಂಗೆ ಅರ್ಥ ಆಯಿತು. ಸೊ ಇವತ್ತಿನ ವಿಡಿಯೋದಲ್ಲಿ ತಮ್ಮನೇಲೂ ನಾನು ಅದೇ ಹಾಕ್ತಾಯಿದ್ದೀನಿ. ಗುರು, ನಮ್ಗೆ ಯಾವುದೇ ಥರದ ಬಿಟ್ಟಿ ದುಡ್ಡು ಬಂದಿಲ್ಲ, ನನಗೆ 50 ಲಕ್ಷ ಬಂದಿಲ್ಲ, ಒಂದೊಂದು ರೂಪಾಯಿಗೂ ಪೈಸೆ ಪೈಸೆಗೂ ಕಷ್ಟಪಡ್ತಾ ಇದ್ದೀನಿ, ಪೈಸೆ ಪೈಸೆನ ಕೂಡಿಡ್ತಾ ಇದ್ದೀನಿ. ಏಂತಕ್ಕೆ ಕೆಲವರೆಲ್ಲ ಅಂದಿದ್ದಾರೆ ಮಾತುಗಳು, ಅದನ್ನು ನಾನಂತೂ ಮರೆಯೋಕ್ಕೆ ಚಾನ್ಸೇ ಇಲ್ಲ. ನಮ್ಮ ರಾಯರ ಪಾದಕ್ಕೆ ಹಾಕಿ ಬಿಟ್ಟಿದ್ದೀನಿ. ಬಟ್ ಅಂದಿರೋ ಮಾತು ನಾನು ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಛಲ ನನ್ನಲ್ಲಿ ತುಂಬಿಸಿದೆ. I am very very thankful ಅವ್ರಿಗೆ. ಆಗ ಅವ್ರು ಅಂದಿರೋದಕ್ಕೆ ಅಲ್ವಾ ನನಗೆ ಒಂದು ರೀತಿ ಛಲ ಬಂದಿಲ್ಲ, ನಾನು ಏನೋ ಒಂದು ಮಾಡಲೇಬೇಕು ಗುರು, ಇಂಥವ್ರ ಮುಂದೆ ನಾವು ತಲೆ ಬಗ್ಗಿಸ್ಬಾರ್ದು ಅಂತ ಹೇಳಿ ಇವಾಗ ಒಂದು ಛಲ ಬಂದಿದೆ ನನಗೆ. 50 ಲಕ್ಷ ವೀಡಿಯೋ ಹಾಕಿದಾಗೂ ಅಷ್ಟೇ, ಎಷ್ಟೊಂದು ಜನ ಫುಲ್ ವಿಡಿಯೋ ನೋಡೇ ಇಲ್ಲ, ತಮ್ಮನೇಲಿ ನೋಡಿನೇ ಫೋನ್ಗಳು, ಮೆಸೇಜ್ಗಳು. ಅಪ್ಪ ದೇವ್ರೆ, ಒಂದು ದಿನಕ್ಕೂ ನಾನು ಸ್ಟೇಟಸ್ ನೋಡಿ ಲೈಕ್ ಮಾಡಿದವರಲ್ಲ, ಒಂದು ದಿನಕ್ಕೂ ನನಗೊಂದು ಫೋನ್ ಮಾಡಿದವರಲ್ಲ, ಅಂಥವರೆಲ್ಲ ಇವತ್ತು ನನಗೆ ಮೆಸೇಜ್ ಮಾಡೋದೇನು, ಫೋನ್ ಮಾಡೋದೇನು, ಇನ್ವೆಸ್ಟ್ಮೆಂಟ್ ಐಡಿಯಾಸ್ ಕೊಡೋದೇನು. ದೇವರೇ, ನಾನು ಅವ್ರಿಗೆ ಹಂಗೆ ಹೇಳಿದೆ, ಮೊದಲು ಫುಲ್ ವಿಡಿಯೋ ನೋಡಿ ಆಮೇಲೆ ನೀವು ನನಗೆ ಮೆಸೇಜ್ ಮಾಡಿ, ನಾನು ಆರಾಮ್ಸೆ ನಿಮ್ಗೆ ರಿಪ್ಲೈ ಮಾಡ್ತೀನಿ ಅಂತ. ನಾನು ಹೆಂಗಂದರೆ, ನನಗೆ ಮರ್ಯಾದೆ ಕೊಟ್ಟರೆ ನಾನು ಮರ್ಯಾದೆ ಕೊಡ್ತೀನಿ, ನನಗೆ ಮರ್ಯಾದೆ ಕೊಡಲ್ವಾ ಆ ಜಾಗದಲ್ಲಿ ನಾನು ಎಡ್ಗಾಲ್ ಸಹ ಇಡಲ್ಲ, ನಾನು ಚಪ್ಪಲಿನೂ ಆ ಮನೆಗೆ ಕಳ್ಸಲ್ಲ ನಾನು ಅಂತ ಒಬ್ಳು ಸ್ವಾಭಿಮಾನಿ ಹೆಣ್ಣು. ಈವನ್ ನನ್ನ ಗಂಡಗೆ ಮರ್ಯಾದೆ ಕೊಟ್ಟಿಲ್ಲ, ನನ್ನ ಮಗನಿಗೂ ಮರ್ಯಾದೆ ಕೊಟ್ಟಿಲ್ಲ ಅಂದರೂ ಸಹ ಆ ಮನೆಗೆ ನನ್ನ ಚಪ್ಪಲಿನೂ ಹೋಗಲ್ಲ. ಎಷ್ಟೋ ಜನ ನಾನು ಹಾಗೆ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ಅವರು ನಾವೇನು ಒಡವೆ ಹಾಕ್ಕೊಂಡಿದ್ದೀವಿ, ಮುಖದಲ್ಲಿ ಯಾವ ಒಡವೆ ಹಾಕ್ಕೊಂಡಿದ್ದೀವಿ, ಯಾವ ಚೈನ್ ಹಾಕ್ಕೊಂಡಿದ್ದೀವಿ, ಯಾವ ಬಟ್ಟೆ ಹಾಕ್ಕೊಂಡಿದ್ದೀವಿ, ಹೀಗೆಲ್ಲ ನೋಡ್ತಾರೆ ಗೊತ್ತಾ ಗಾಯ್ಸ್. ನಾನು ಇದನ್ನು ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನಾನು ತುಂಬ ಫಂಕ್ಷನ್ಸ್ಗಳು ಹೋಗಲ್ಲ, ಯಾಕೆ ಗೊತ್ತಾ? ಹಿಂದೆ ಆಡಿರುವ ಮಾತು ಅವ್ರು ಮರಿಬೋದು, ಬಟ್ ನಾವು ಮರೆಯೋಕ್ಕಾಗತ್ತಾ? ನೆವರ್, ಮರೆಯೋಕ್ಕಾಗಲ್ಲ. ಸೊ ಇದೊಂದು ಕ್ಲಾರಿಟಿ ನಿಮ್ಮೆಲ್ರಿಗೂ ಗಾಯ್ಸ್. ನನಗೆ 50 ಲಕ್ಷ ಬಂದಿಲ್ಲ. ಡೆಫಿನೆಟ್ಲಿ ಈ ವಿಡಿಯೋನೂ ಅವ್ರು ನೋಡೇ ನೋಡ್ತಾರೆ. ವಿಡಿಯೋ ಫುಲ್ ನೋಡಿಲ್ಲ ಅಂದರೂ ತಮ್ನೇಲ್ ಆದರೂ ನೋಡ್ತಾರಲ್ಲ, ಗೊತ್ತಾಗುತ್ತೆ ಜನಕ್ಕೆ 50 ಲಕ್ಷ ಬಂದಿಲ್ಲ ಭಾಗ್ಯಗೆ, ಕೃಷ್ಣನಿಗೆ. ನಮ್ಮ ಯಜಮಾನ್ರಿಗೂ ಫೋನ್ ಅಂತೆ, ಏನೇ ನೀನು ಹೆಂಗೆ ವಿಡಿಯೋ ಹಾಕಿದೆ, ಬೇಡಕ್ಕಂದ ಅಲ್ಲೇರು ಹೆಂಗೆ ವಿಡಿಯೋ ಹಾಕಿದ್ಯೇ, ನನಗೆ ಫೋನ್ ಮೇಲೆ ಫೋನ್, 50 ಲಕ್ಷ ಬಂದಿದೆಯಂತೆ, 50 ಲಕ್ಷ ಬಂದಿದೆಯಾ, ನೀವು ಫಸ್ಟ್ ವಿಡಿಯೋ ಡಿಲೀಟ್ ಮಾಡಮ್ಮ ಅಂತ ನಮ್ಮ ಯಜಮಾನ್ರು. ರೀ, ಅವ್ರನ್ನ ಫಸ್ಟ್ ವಿಡಿಯೋ ನೋಡೋಕೆ ಕೇಳು. ಉಪ್ಸಿರೋದು ಏನೋ ಹಬ್ಸಿರೋದು ಗಾಸಿಪ್ ಏನಿದೆಯಲ್ಲ, ಹಬ್ಸಿರೋ ಗಾಸಿಪ್ನ ನಾನು ಕ್ಲಾರಿಫೈ ಮಾಡಿದ್ದೀನಿ. Because ನೋಡಿ, ಎಷ್ಟೊಂದು ಜನ ರಿಲೇಷನ್ಸ್ ನಾನು ವಿಡಿಯೋ ನೋಡ್ತಾ ಇದ್ದಾರೆ ಅಂತ ಗೊತ್ತಾಯ್ತಾ ಅವರಿಗೆಲ್ಲ. ಯಾರ ಗಾಸಿಪ್ ಮಾಡಿದ್ರಲ್ಲ ಹಿಂಗೆ ಹಿಂಗೆ ಬಂದಿದೆ ಅವ್ರಿಗೆ ಅಂತ, ಅವ್ರದ್ದು ತಪ್ಪು, ಇವಳು ಕರೆಕ್ಟ್ ಅಂತ ಗೊತ್ತಾಯ್ತಲ್ವಾ. ನಮ್ಮ ಹತ್ರ ಇದ್ದಿದ್ರೆ ನಾವು ಯಾಕೆ ಫ್ರೆಂಡ್ಸ್ ಹಿಂಗಿರ್ತಾ ಇದ್ವಿ, ಒಂದು ಕಾರ್ ತಗೋತಾ ಇದ್ವಿ. ಎಲ್ಲಾದರೂ ಹೋಗಬೇಕು ಅಂತಂದಾಗ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಬೈಕಲ್ಲೇ ಹೋಗಬೇಕು, ಟೂ ವೀಲರಲ್ಲಿ ಎಷ್ಟೇ ದೂರ ಆದರೂ ಒಂದು ಕಾರ್ ತಗೊಳ್ಳೋ ಅಷ್ಟು ಇದಿಲ್ವಾ?
ಹಾಂ, ಅರ್ಥ ಮಾಡ್ಕೋಬೇಕು ಗೈಸ್. ಇವ್ರು ಹಂಗಲ್ಲ, ಅರ್ಥನೂ ಇಲ್ಲ ಪರ್ಥನೂ ಇಲ್ಲ. ಜಸ್ಟ್ ತಮ್ಮನೇಲಿ ನೋಡ್ಬಿಟ್ರಾ 50 ಲಕ್ಷ ಬಂದಿದೆಯಂತೆ, ಓ ನಾವು ಹೋಗ್ಬಿಟ್ಟು ಇಸ್ಕೊಬಿಡೋಣ ಅಂತ ಹೇಳಿ. ಅದೇ ನಾನು ಸರ್ಜರಿ ವಿಡಿಯೋ ಹಾಕಿದಾಗ ಸೋ ಕಾಲ್ಡ್ ಸಂಬಂಧಿಕರು ಯಾರಾದರೂ ಒಬ್ಬರಾದರೂ ನೀನು ಹೆಂಗಿದ್ಯಾ ಭಾಗ್ಯ, ಏನಾದರೂ ಹೆಲ್ಪ್ ಬೇಕಾ ಫೈನಾನ್ಷಿಯಲಿ ಅಂತ ಯಾರೊಬ್ಬರು ಒಂದು ಮೆಸೇಜ್ ಇಲ್ಲ, ಒಂದು ಫೋನ್ ಇಲ್ಲ. ಹಾಗೆ ಫ್ರೆಂಡ್ಸು ಸಹ, ಅಂದರೆ ಕೆಲವೊಬ್ಬರು ಪಾಪ ಇಲ್ಲ ಬಿಡಿ, ನನ್ನ ಹತ್ರ ಆಗದಾಗ ಎಷ್ಟೋ ಜನ ನಾನು ನೋಡೋಕೆ ಬರ್ತೀನಿ ಭಾಗ್ಯ, ಎಲ್ಲಿವರೆಗೂ ಇರ್ತೀಯ ಹಾಸ್ಪಿಟಲಲ್ಲಿ, ನಾನು ಬರ್ತೀನಿ, ಅಡ್ರೆಸ್ ಕಳಿಸು ವಾಟ್ಸಪ್ಪಲ್ಲಿ ಅಂತ ತುಂಬ ಜನ ಗೊತ್ತಾ, ಅವ್ರಿಗೆಲ್ಲ thanks ಹೇಳ್ತೀನಿ. ಅಂಥ ಫ್ರೆಂಡ್ಸನ್ನ ನಾನು ಇವತ್ತಿಗೂ ಇಟ್ಕೊಂಡಿದ್ದೀನಿ. ಬಟ್ ಈ ಥರ ಫ್ರೆಂಡ್ಗಳನ್ನು, ಈ ಥರ ಸೋ ಕಾಲ್ಡ್ ಸಂಬಂಧಿಕರನ್ನು ನಾನು ಚಪ್ಪಲಿ ಎಲ್ಲಿ ಬಿಡ್ತೀನಿ ಗೊತ್ತಾ ಫ್ರೆಂಡ್ಸ್, ಅಲ್ಲೇ ಬಿಡೋದು ನಾನು. ಬೈಕೊಂಡ್ರೂ ಪರವಾಗಿಲ್ಲ, ಇವತ್ತು ನೋಡ್ತಾರೆ ಈ ವಿಡಿಯೋನ, ನಾನು ಯಾಕೆ ಈ ಥರ ಮಾತಾಡ್ತಾ ಇದ್ದೀನಿ ಅಂತ ಅವ್ರಿಗೂ ಅರ್ಥ ಆಗಲಿ. ಎಷ್ಟು ನೋವು ಕೊಟ್ಟಿದ್ದಾರೆ ನನಗೆ. ನನ್ನ ಜೀವನ ಏನು ಆರಾಮಾಗಿ ಹೂವಿನ ಹಾಸಿಗೆ ಮೇಲೆ ಇಲ್ಲ ಗುರು, ಅರ್ಥ ಆಯ್ತಾ? ಇಂಥ ಸೋ ಕಾಲ್ಡ್ಗಳಿಂದನೇ ಎಷ್ಟೋ ಅನುಭವಿಸಿದ್ದೀನಿ ನಾನು. ಇವತ್ತಿಗೆ ಯಾರ ಮನೆ ಮುಂದೆನೂ ಹೋಗಲ್ಲ, ಯಾರ ಹತ್ರನೂ ಹೋಗಿ ಕೈ ಅಡ್ಡದೇ ಇರೋ ಅಷ್ಟು ಪರಿಸ್ಥಿತಿಗೆ ನನ್ನನ್ನು ಆ ರಾಯರಿಟ್ಟಿದ್ದಾರೆ. ಅದಕ್ಕೆ ರಾಯರಿಗೆ ಚಿರಋಣಿಯಾಗಿರ್ತೀನಿ ನಾನು. ಕೆಲವೊಬ್ಬರನ್ನಂತೂ ಕಸ ಹೊಲ್ಸನ್ನು ನಾನು ಹತ್ರನೂ ಸೇರಿಸ್ಕೊಳ್ಳಲ್ಲ. ಹೊಲ್ಸು ಅಂತ ಯಾಕಂತೀನಂದರೆ ಗೈಸ್, ಒಂದು ಕಾಲದಲ್ಲಿ ನಮ್ಮ ಹತ್ರ ದುಡ್ಡು ತಿಂದು, ನನ್ನ ಹತ್ರ ಎಕ್ಸ್ಪೆಷಲಿ ನನ್ನ ಹತ್ರ ದುಡ್ಡು ಎಲ್ಲಿಂದ ಬರುತ್ತೆ ಗೈಸ್, ಒಂದೊಂದು ರೂಪಾಯಿ ಕೂಡಿಟ್ಟು ಏನೋ ಒಂದು ಇನ್ವೆಸ್ಟ್ಮೆಂಟ್ ಅಂತ ಹಾಕಿದ್ದೆ, ಅದನ್ನು ಮೋಸ ಮಾಡಿಬಿಟ್ಟು ಇವತ್ತು ಅಂಥವ್ರು ಮಾತಾಡ್ತಾರೆ ನನ್ನ ಹಿಂದೆಗಡೆ. ಮುಂದೆ ಬಂದು ಮಾತಾಡೋ ಅಷ್ಟು ಧೈರ್ಯ ಅವ್ರಿಗಿಲ್ಲ. ನನ್ನ ಹಿಂದೆ ಬಂದು ಮಾತಾಡ್ತಾರೆ. ನನ್ನ ದುಡ್ಡು ನನಗೆ ಕೊಡಲಿ, ಆಮೇಲೆ ಮಾತಾಡ್ಬೋದಲ್ಲ. ನಾನು ನಿಜ ಹೇಳ್ತಾ ಇದ್ದೀನಿ, if in case ಯಾರಾದರೂ ನಮ್ಮ ರಿಲೇಷನ್ಸೇ ನೋಡ್ತಾ ಇದ್ರೂ ಹೌದು ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ದಾರೆ, ಅಷ್ಟೆಲ್ಲ ಆದಮೇಲೂ ಹೇಳ್ತಾರೆ ಬೇರೆಯವ್ರ ಹತ್ರ. ಇಲ್ಲ ಅಳ್ತಿಲ್ಲ, ನನ್ನ ಮಗ ಇದ್ದಾನೆ, ಅವನಿಗೆ ನಾನು ಅಳಬಾರ್ದು, ಅವನಿಗೆ ನನ್ನ ಹತ್ರ ಅವನಿಗೆ ಕೋಪ ಬರುತ್ತೆ, ಮಮ್ಮಿ ನೀನು ಅಳ್ಬೇಡ ಮಮ್ಮಿ ಅಷ್ಟೇ ಅಂತ. ಅಳ್ತಾ ಇಲ್ಲ ಅವನು, ನಾನು ಅಳಬಾರ್ದು ಅವನಿಗೆ. ನಿಜವಾಗ್ಲೂ ಗಾಯ್ಸ್ ಎಷ್ಟು ಹೊಟ್ಟೆ ಉರಿಯುತ್ತೆ ಗೊತ್ತಾ, ನನ್ನ ಹತ್ರ ದುಡ್ಡು ಇಸ್ಕೊಂಡು ನನ್ನ ದುಡ್ಡನ್ನ ಇವತ್ತು ಮಾತಾಡ್ತಾರೆ. ಬಟ್ ಮುಂದೆ ನನ್ನ ಮುಂದೆ ಬಂದು ಮಾತಾಡೋಷ್ಟು ಧೈರ್ಯ ಯಾರಿಗೂ ಇಲ್ಲ ಬಿಡಿ. ನನ್ನ ಮುಂದೆ ಬಂದು ಮಾತಾಡಲಿ, ನಾನು ಅವಾಗೇ ಆನ್ಸರ್ ಮಾಡ್ತೀನಿ. ಕೊಡೋ ದುಡ್ಡು ಕೊಡೋಕ್ಕೆ ಯೋಗ್ಯತೆ ಇಲ್ಲ, ಮಾತಾಡ್ತವೆ. ಅದೇ ಅವರು ಟೈಮ್ ತಗೊಂಡು, ಭಾಗ್ಯ ಏನೋ ಹಿಂಗಾಗ್ಬಿಟ್ಟಿದೆ, ನಂಗೆ ಸ್ವಲ್ಪ ಟೈಮ್ ಕೊಡು ಗಾಯ್ಸ್. 2 ವರ್ಷ ಆಯಿತು, 2 ವರ್ಷ ಗಾಯ್ಸ್, ಇವತ್ತರೆಗೂ 1 ರೂಪಾಯಿ ವಾಪಸ್ ಬಂದಿಲ್ಲ ಗೊತ್ತಾ. ಎಷ್ಟು ಹೊಟ್ಟೆ ಉರಿಬೇಕು. ಹಾಗೋ ಹೀಗೋ ಮಾಡಿ ಒಂದು ಅರ್ಧ ದುಡ್ಡು ತೊಗೊಂಡೆ. ರೆಮಿಡಿಗಳನ್ನು ಮಾಡಿ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ, ಕೊಟ್ಟಿರೋ ಸಾಲ ವಾಪಸ್ ಬರಬೇಕಂದ್ರೆ ಏನು ಮಾಡಬೇಕು ಅಂತ ರೆಮಿಡಿ ಎಲ್ಲ ಮಾಡಿದ್ದೆ.
ಸೊ ಹಂಗೋ ಹಿಂಗೋ ಒಂದು ಅರ್ಧ ಅಮೌಂಟ್ ಬಂದಿದೆ, ಇನ್ನು ಅರ್ಧ ಅಮೌಂಟ್ ಇಲ್ಲವೇ ಇಲ್ಲ ಗೈಸ್. ನೋಡಿ ಹೆಂಗಿದೆ ಪ್ರಪಂಚ ಅಂತಂದರೆ, ಸಾಲ ಕೊಟ್ಟಿರೋರು ನಾವು ಭಯಪಡಬೇಕು. ಸಾಲ ತಗೊಂಡಿರೋರು, ಮೋಸ ಮಾಡಿರೋರು ದಿಲ್ದಾರಾಗಿ ಓಡಾಡ್ತಾರೆ. ನಮ್ಮ ಮುಂದೆ ಬಂದು ಮಾತಾಡೋ ಯೋಗ್ಯತೆನೇ ಅಂತೀನಿ ನಾನು ಅಂಥವ್ರಿಗೆ. ಯೋಗ್ಯತೆ ಇಲ್ಲದೆ ಹಿಂದೆಗಡೆ ಬೆನ್ನಿಂದೆ ಹೋಗಿ ಕಂಡವ್ರ ಹತ್ರ ಮಾತಾಡ್ತಾರಲ್ವ, ನಾಚಿಕೆ ಆಗ್ಬೇಕು ಅವರಿಗೆ. ಈ ವಿಡಿಯೋ ನೋಡ್ತಾ ಇದ್ರೆ ನಾಚಿಕೆನೇ ಆಗೋದು ಅವರಿಗೆ. ಈ ವಿಡಿಯೋ ನೋಡಾದ್ರೂ ಅವ್ರಿಗೆ ಮಾನ ಮರ್ಯಾದೆ ಸ್ವಲ್ಪರಾದರೂ ರೋಷ ಇದ್ದರೆ ನನ್ನ ದುಡ್ಡು ನಾನು ತಗೊಬಂದು ವಾಪಸ್ ಕೊಡ್ತಾರೆ ಗೈಸ್. ನಂಗೆ ನಿಜ ತುಂಬ ಬೇಜಾರಾಗಿ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಪೂಜೆ ಮಾಡಿದ್ದೀನಿ, ಅಳಬಾರ್ದು ಮನೆಯಲ್ಲಿ ಹೆಣ್ಮಕ್ಳು, ಬಟ್ ಅಷ್ಟು ನೋವು ಕೊಟ್ಟಿದ್ದಾರೆ ಗೈಸ್ ನನಗೆ. ನನ್ನ ಗಂಡ ಒಬ್ಬರು ನನ್ನ ಜೊತೆಗೆ ನಿಂತಿರೋದಕ್ಕೆ ಅವ್ರಿಗೂ ಗೊತ್ತು ಫೈನಾನ್ಷಿಯಲಿ. ಆ್ಯಕ್ಚುಲಿ ನಾನು ಫಸ್ಟಿಗೆ ಅವ್ರ ಹತ್ರ ಹೇಳಿರಲಿಲ್ಲ, ಇರಲಿ ಒಂದು ಸೇವಿಂಗ್ಸು ನಮ್ಮವರೇ ಅಲ್ವಾ ಅಂತ ಹೇಳಿ. ಬಟ್ ಹೇಳಿದ ಮೇಲೆ ಅವರು ನನ್ನನ್ನು ಉಗಿದ್ರು, ನಿನಗೆ ಯಾಕೆ ಬೇಕಾಗಿತ್ತು, ನೀನು ಯಾಕೆ ಹಾಕಿದೆ, ನನ್ನ ಕೇಳಬೇಕಿತ್ತು, ಅವ್ರು ಎಂಥವ್ರು ಅಂತ ನನಗೆ ಗೊತ್ತು, ನೀನು ಕೇಳಿದರೆ ನಾನು ಹಾಕಬೇಡ ಅಂತಲೇ ಹೇಳ್ತಾ ಇದ್ದೆ ಅಂತ ಅವರು ಹಂಗೆ ಅಂದರು. ಎಷ್ಟು ಹೊಟ್ಟೆ ಉರಿಯುತ್ತೆ ಹೇಳಿ ಅನ್ನೋದು ಅಂದ್ಬಿಟ್ಟು ಹಿಂದೆಗಡೆ ಹೋಗ್ಬಿಟ್ಟು ಹಾಗೆಲ್ಲ ಮಾತಾಡ್ತಾರೆ. ಛೀ, ನಾಚಿಕೆ ಆಗ್ಬೇಕು ಅವ್ರ ಜನ್ಮಕ್ಕೆ, ಅವ್ರ ಯೋಗ್ಯತೆಗೆ. ಸೊ ಗೈಸ್, ಇದೊಂದು ಕ್ಲಾರಿಟಿ ವಿಡಿಯೋ ಕೊಡಬೇಕಿತ್ತು. ಇವಾಗ ಒಂದು ಸ್ವಲ್ಪ ಮನಸ್ಸು ಅಗ್ರ ಆಗ್ತದೆ, ಹೋಗು ಕಂದ. ಇವಾಗ ಒಂದು ಸ್ವಲ್ಪ ನನ್ನ ಮನಸ್ಸು ಹಗುರ ಅಂತ ಅನ್ನಿಸ್ತಾ ಇದೆ ನಿಮ್ಮ ಜೊತೆಗೆಲ್ಲ ಹಂಚ್ಕೊಂಡಲ್ಲ. ಸೊ ಹಾಗಾಗಿ ಸೊ ಗೈಸ್, ಕ್ಲಾರಿಟಿ ನೋಡೋರ್ಗೆ ಹೆಂಗೋ ಗೊತ್ತಿಲ್ಲ, ಬಟ್ ಅವ್ರಿಗೆ ಕ್ಲಾರಿಟಿ ಬೇಕಾಗಿತ್ತು. ನನಗೆ ಯಾವುದೇ ಥರದ ಬಿಟ್ಟಿ ದುಡ್ಡು ಬಂದಿಲ್ಲ. ಮೇ ಬಿ ಮುಂದೆ ಬಂದ್ರೂ ನನಗೆ ಆ ಥರ ದುಡ್ಡು ಬೇಡ. ಯಾವುದಾದ್ರೂ ಬಂದರೆ ಅನಾಥಾಶ್ರಮಕ್ಕೋ ಅಥವಾ ಇನ್ನೇನಕ್ಕೋ ದಾನ ಮಾಡಿಬಿಡ್ತೀನಿ ಹೊರತು ನಾನು ಇಟ್ಕೊಳ್ಳೋದಿಲ್ಲ. ಕೆಲವೊಬ್ಬರು ಜೀವನದಲ್ಲಿ ನನಗೆ ತುಂಬಾ ಅಳಿಸಿದ್ದಾರೆ, ತುಂಬಾ ಅಳಿಸಿದ್ದಾರೆ, ಬಟ್ ಎಲ್ಲೂ ಹೇಳ್ಕೊಂಡಿಲ್ಲ. ಅವ್ರು ಅಳಿಸಿದ್ರು ಕಣ್ಣೀರನ್ನು ಹಿಂಗೆ ಒರೆಸ್ಕೊಂಡು ಮುಂದಕ್ಕೆ ನುಗ್ಗುತ್ತಾ ಇದ್ದೀನಿ. ಒಳ್ಳೆ ಲೇಡಿ ಬಾಂಡ್ ಅಂತೀರಲ್ಲ ಹಾಗೆ ರೀ, ಬಾರಿ ಆಗಿದ್ದಾಗಲಿ ಕಷ್ಟ ಮನುಷ್ಯರಿಗೆ ಬರದೆ ಇನ್ನೇನು ಮರಕ್ಕ ಬರುತ್ತೆ ಅಂತ. ಹಾಂ, ಸೊ ಸಾರಿ ಗೈಸ್ ಯಾರಿಗಾದ್ರೂ ಹರ್ಟ್ ಆಗಿದ್ರೆ, ಬಟ್ ಅರ್ಥ ಆಗೋರ್ಗೆ ಅರ್ಥ ಆಗಬೇಕು ಅಂತಲೇ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಒಂದು ಸ್ಮಾಲ್ ವೀಡಿಯೋ, ಹೋಪ್ ಇವತ್ತಿನ ವೀಡಿಯೋ ಎಲ್ರಿಗೂ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೋತೀನಿ. ಆ್ಯಂಡ್ ಕೊನೆಯದಾಗಿ ನೋಡೋರಿಗೆ ಒಂದು ಸಣ್ಣ ಪರಿಹಾರನೂ ಸಹ ಇದ್ದೇ ಇರುತ್ತೆ. ನಾನು ಕ್ರಿಸ್ಟಲ್ದು ಹೂವು ಬ್ರಾಸ್ಲೆಟನ್ನು ಬುಕ್ ಮಾಡಿದ್ದೆ, ಅದು ಬಂದಿದೆ. ಸೊ ಬ್ರಾಸ್ಲೆಟನ್ನು ಹೇಗೆ ಯೂಸ್ ಮಾಡಬೇಕು ಅಂತ ನಿಮಗೇನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ಅದ್ರ ವಿಡಿಯೋ ಮಾಡ್ತೀನಿ. ಆ್ಯಂಡ್ ಪರಿಹಾರ ವಿಚಾರಕ್ಕೆ ಬರೋದಾದರೆ ಕ್ರಿಸ್ಟಲ್ಸ್ ಆಗಿರಲಿ, ಆಮೇಲೆ ಇವಾಗ ಕರುಂಗಾಲಿ ಮಾಲ, ಅದೆಲ್ಲನೂ ಒಂದು ಒಳ್ಳೆ ಪಾಸಿಟಿವ್ ವೈಬ್ಸನ್ನು ಕೊಡುತ್ತೆ ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ. ಯಾಕಂದರೆ ನಾವು ಮೂರೊತ್ತು ಮನೆಯಲ್ಲೇ ಇರ್ತೀವಿ, ಮನೆ ಬಿಟ್ಟು ಆಚೆ ಪ್ರಪಂಚ ಕಡಿಮೆನೇ. ಸೊ ಮನೆಯಲ್ಲೇ ಇದ್ದು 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 ನಮಗೆ ಮೆಂಟಲ್ ಸ್ಟ್ರೆಸ್ ತುಂಬ ಇರುತ್ತೆ. ಸೊ ಪೂಜೆ ಮಾಡಿದಾಗ ದೇವ್ರ ಮನೇಲಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದ್ರಿಂದ, ದೇವ್ರದ್ದು ಜಪ ನಾಮಗಳನ್ನು ಹೇಳೋದ್ರಿಂದ ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ. ಹಾಗೆಯೇ ಕರುಂಗಾಲಿ ಮಾಲ ಆಗಿರ್ಬೋದು, ಈ ಕ್ರಿಸ್ಟಲ್ದು ಹಾರ ಡೆಫಿನೆಟ್ಲಿ ಹಾಕ್ಕೊಳ್ಳಿ. ಆ್ಯಕ್ಚುಲಿ ನನ್ನ ಹತ್ರ ವೈಟ್ದು ಅದನ್ನು ಪರ್ಲ್ ಅಂತಾರೆ, ಪರ್ಲ್ ಪಾದರಸ ಅಂತಾರೆ, ಕರೆಕ್ಟು. ಪಾದರಸದು ಒಂದು ಹಾಕ್ಕೋತಾ ಇದ್ದೆ ನಾನು ಮದುವೆಗೆ ಮುಂಚೆ. ಅದು ಹಾಕ್ಕೊಂಡಾಗ ಎಷ್ಟು ಪಾಸಿಟಿವ್ ಎನರ್ಜಿ ಗೊತ್ತಾ. ಮದುವೆ ಆದಮೇಲೆ ಅದು ಒಂಥರ ದಪ್ಪ ಅನಿಸುತ್ತೆ ಗೊತ್ತಾ. ಯಾರಾದ್ರೂ ನೋಡಿದಾಗ ಏನಪ್ಪ ಸ್ವಾಮೀಜಿ ಅಂತ ಅಂದ್ಬಿಟ್ಟು ಅದನ್ನು ತೆಗೆದು ಎತ್ತಿಟ್ಟಿದ್ದೆ. ಬಟ್ ಅದಾದ ಮೇಲೆ ನಾನು ಹಾಕ್ಕೊಂಡಿಲ್ಲ. ಬಟ್ ಅದಕ್ಕೇ ಕೈಗೆ ಹಾಕ್ಕೊಳ್ಳೋಣ ಇರಲಿ ಕ್ರಿಸ್ಟಲ್, ಯಾಕಂದರೆ ಎಷ್ಟು ಜನ ಹೊಟ್ಟೆ ಕಿಚ್ಚು, ಎಷ್ಟು ಜನ ಹೀಗೆಲ್ಲ ಮಾತಾಡೋದು ಒಂಥರ ನಮಗೆ ಆದಷ್ಟು ರೆಮಿಡಿಗಳನ್ನು ಮಾಡ್ಬೋದು, ಅದಕ್ಕಿಂತ ಹೆಚ್ಚಿನ್ನೇನು ಮಾಡೋಕ್ಕಾಗತ್ತೆ. ಈ ಥರ ನಮ್ಮನ್ನು ನಾವು ಸೇಫ್ಟಿ ಮಾಡ್ಕೋಬೇಕು ಅಲ್ವಾ ಫ್ರೆಂಡ್ಸು. ಹಾಗಾಗಿ thank you so much for watching friends. Bye bye, lots of love.